ನಮಸ್ಕಾರ. KEA ಡಾಕ್ಯುಮೆಂಟ್ ವೆರಿಫಿಕೇಶನ್, ಆಹಾ, ಈ ಟೈಮ್ ಬಂದೇ ಬಿಟ್ಟು ಅಲ್ವಾ? ಸ್ವಲ್ಪ ಟೆನ್ಷನ್, ಸ್ವಲ್ಪ ಕನ್ಫ್ಯೂಷನ್ ಇರೋದು ಸಹಜ. ಆದ್ರೆ ತಲೆಯನ್ನೇ ಕೆಡಿಸ್ಕೋಬೇಡಿ. ಯಾಕಂದ್ರೆ ಈ ಇಡೀ ಪ್ರಾಸೆಸ್ನ ಪ್ರತಿಯೊಂದು ಸ್ಟೆಪ್ ಅನ್ನು ನಾವು ಒಟ್ಟಿಗೆ ಎಕ್ದಮ್ ಸರಳವಾಗಿ ಅರ್ಥ ಮಾಡ್ಕೊಳ್ಳೋಣ. ಆಗ ನೋಡಿ ಎಲ್ಲಾನೂ ಎಷ್ಟು ಈಸಿ ಆಗುತ್ತೆ ಅಂತ. ಹಾಗಾದ್ರೆ ಶುರು ಮಾಡೋಣ ಅಲ್ವಾ? ನೋಡಿ, ಒಂದೊಂದೇ ಹಂತವನ್ನ ನೀಟಾಗಿ ಫಾಲೋ ಮಾಡಿದ್ರೆ ಈ ಇಡೀ ಪ್ರಕ್ರಿಯೆ ಅಬಾನ್ಸೋದೇ ಇಲ್ಲ, ಅಷ್ಟು ಸುಲಭ ಆಗತ್ತೆ. ಸರಿ, ಎಲ್ಲರ ತಲೆಯಲ್ಲೂ ಓಡ್ತಿರುವ ಮೊದಲ ಮತ್ತು ಅತಿ ಮುಖ್ಯವಾದ ಪ್ರಶ್ನೆ ಏನಪ್ಪಾ ಅಂದ್ರೆ, ವೆರಿಫಿಕೇಶನ್ಗೆ ನಾನು ಹೋಗ್ಬೇಕಾ ಇಲ್ವಾ? ಇದೇ ತಾನೇ ದೊಡ್ಡ ಗೊಂದಲ. ಸರಿ, ಉತ್ತರ ಇಲ್ಲಿದೆ, ಕೇಳಿ. ಒಂದು ವೇಳೆ ನೀವು ಕ್ಲಾಸ್ ಎ ಅಥವಾ ಕ್ಲಾಸ್ ವೈ ಕ್ಯಾಟಗರಿಗೆ ಸೇರಿದವರಾಗಿದ್ರೆ ನಿಮ್ಗೆ ರಿಲ್ಯಾಕ್ಸ್, ನೀವು ವೆರಿಫಿಕೇಶನ್ಗೆ ಹೋಗೋ ಅಗತ್ಯ ಇಲ್ಲ. ನೇರವಾಗಿ ವೆಬ್ಸೈಟ್ನಿಂದ ಕ್ಲೇಮ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೋಬಹುದು. ಆದರೆ ಈ ಕ್ಯಾಟಗರಿ ಬಿಟ್ಟು ಉಳಿದ ಬೇರೆಲ್ಲ ಅಭ್ಯರ್ಥಿಗಳು ನಾಳೆಯಿಂದ ಖುದ್ದಾಗಿ ಮನೆ ಇನ್ ಪರ್ಸನ್ ಹೋಗಿ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿಸಲೇಬೇಕು. ಇದು ಕಡ್ಡಾಯ. ಓಕೆ, ಹಾಗಾದ್ರೆ ವೆರಿಫಿಕೇಶನ್ಗೆ ಹೋಗ್ಲೇಬೇಕು ಅಂತ ಡಿಸೈಡ್ ಆಯಿತು. ಈಗ ಮುಂದಿನ ಪ್ರಶ್ನೆ, ಏನೆಲ್ಲ ತಯಾರಿ ಮಾಡ್ಕೋಬೇಕು ಅಲ್ವಾ? ಅಲ್ಲೆಲ್ಲೋ ಹೋಗಿ ಗಡಿಬಿಡಿ ಮಾಡ್ಕೊಳ್ಳೋ ಬದಲು ಮೊದಲೇ ಒಂದು ಪರ್ಫೆಕ್ಟ್ ವೆರಿಫಿಕೇಶನ್ ಕಿಟ್ ರೆಡಿ ಮಾಡ್ಕೊಂಡ್ಬಿಡೋಣ. ಹ್ಮ್ ಆ ಕಿಟ್ ಒಳಗೆ ಏನೆಲ್ಲ ಇರಬೇಕು, ಬನ್ನಿ ನೋಡೋಣ. ಇದೊಂದು ಸಿಂಪಲ್ ಫೋರ್ ಸ್ಟೆಪ್ ಚೆಕ್ಲಿಸ್ಟ್ ಅಷ್ಟೇ. ನಂಬರ್ ಒನ್, ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ಸ್ ಒಂದು ಮಿಸ್ ಆಗದೆ ಇರೋ ಹಾಗೆ. ನಂಬರ್ ಟು, ಇದೇ ಎಲ್ಲ ಡಾಕ್ಯುಮೆಂಟ್ಸ್ನ ಒಂದು set xerox copy. Number three, ಇದು ಇದು ತುಂಬಾ ಇಂಪಾರ್ಟೆಂಟ್, ನಿಮ್ಮ M C C registered mobile phone, ಅದನ್ನ ಮರೀದೆ ತಗೊಂಡೋಗಿ, ಯಾಕೆಂದ್ರೆ ಒ ಟಿ ಪಿ ಬರೋದು ಅದೇ ನಂಬರ್ಗೆ. ಆ್ಯಂಡ್ ಕೊನೆಯದಾಗಿ ನಂಬರ್ ಫೋರ್, ಆನೆಕ್ಸರ್ಸ್, ಅಂದ್ರೆ ಅನುಬಂಧಗಳು. ಅದನ್ನ ಮೊದಲೇ ಒಂದ್ ಕಡೆ ಬರೆದಿಟ್ಕೊಂಡ್ರೆ ಅಲ್ಲಿ ಸಮಯ ತುಂಬಾ ಉಳಿಯುತ್ತೆ. ಸರಿ, ಆ ಕಿಟ್ ಜೊತೆಗೆ ಇನ್ನೂ ಕೆಲವು ಪ್ರಮುಖ ವಿಷಯಗಳನ್ನ ಗಮನದಲ್ಲಿ ಇಟ್ಕೊಳ್ಳಿ. ಅಪಾಯಿಂಟ್ಮೆಂಟ್ ಸ್ಲಿಪ್ನಲ್ಲಿ ಯಾವ ದಿನಾಂಕ ಇದೆಯೋ ಅದೇ ದಿನ ಹೋಗ್ಬೇಕು, ಅದನ್ನು ಮಾತ್ರ ತಪ್ಪಿಸ್ಬೇಡಿ. ಮತ್ತೆ Annexure one two seven, ಇದಕ್ಕೇನು ಸ್ಪೆಷಲ್ ಫಾರ್ಮ್ ಬೇಕಾಗಿಲ್ಲ. ಒಂದು ಸಿಂಪಲ್ ಬಿಳಿ ಹಾಳೆ, ಅಂದ್ರೆ ಅ ಪ್ಲೇನ್ ವೈಟ್ ಶೀಟ್ ಸಾಕು, ಅದರಲ್ಲೇ ಬರಿಬೋದು. ಇನ್ನೊಂದ್ಸಾರಿ ಹೇಳ್ತೀನಿ ಕೇಳಿ, M C C mobile number ಯಾವುದೇ ಕಾರಣಕ್ಕೂ ಯಾವುದೇ ಹಂತದಲ್ಲೂ ಚೇಂಜ್ ಮಾಡೋಕೆ ಆಗಲ್ಲ. ಸೊ ಆ ಸಿಮ್ ಕಾರ್ಡ್ ಆಕ್ಟಿವ್ ಆಗಿರೋದು ತುಂಬಾ ತುಂಬಾ ಮುಖ್ಯ. ಈಗೊಂದು ತುಂಬಾ ತುಂಬಾ ಮುಖ್ಯವಾದ ಮಾತು, ಇದನ್ನ ಮಾತ್ರ ದಯವಿಟ್ಟು ಮರಿಬೇಡಿ. ನಿಮ್ಮ ಯಾವುದೇ ಒರಿಜಿನಲ್ ಡಾಕ್ಯುಮೆಂಟ್ಸ್ಗಳನ್ನ ಲ್ಯಾಮಿನೇಟ್ ಮಾಡಬೇಡಿ. ಯಾಕೆ ಅಂದ್ರೆ ಅಧಿಕಾರಿಗಳಿಗೆ ಅದನ್ನ ವೆರಿಫೈ ಮಾಡಕ್ಕೆ ಕಷ್ಟ ಆಗುತ್ತೆ. ಸೊ ನೋ ಲ್ಯಾಮಿನೇಷನ್, ಇದೊಂದು ಕಡ್ಡಾಯ ನಿಯಮ. ಓಕೆ, ಡಾಕ್ಯುಮೆಂಟ್ಸ್ ವಿಷಯ ಎಲ್ಲ ಕ್ಲಿಯರ್ ಆಯ್ತು. ಈಗ ಇನ್ನೊಂದು ಬಹಳ ಮುಖ್ಯವಾದ ವಿಚಾರಕ್ಕೆ ಬರೋಣ. ಅದು ನಿಮ್ಮ ಕೈಯಲ್ಲೇ ಇರುವಂಥದ್ದು. ಅದೇನಪ್ಪಾ ಅಂದ್ರೆ ನಿಮ್ಮ ವೈಯಕ್ತಿಕ ಮಾಹಿತಿಯ ಸುರಕ್ಷತೆ. ನಿಮ್ಮ ಅಪ್ಲಿಕೇಶನ್ ಅನ್ನ ಬೇರೆಯವರು ಮಿಸ್ಯೂಸ್ ಮಾಡ್ದ ಹಾಗೆ ನೋಡ್ಕೊಳ್ಳೋದು ಹೇಗೆ?
ನೋಡೋಣ ಬನ್ನಿ. ನಿಮ್ಮ ಕ್ಲೇಮ್ ಸ್ಲಿಪ್ ಮೇಲೆ ಒಂದು ಕ್ಯೂ ಆರ್ ಕೋಡ್ ಇರುತ್ತೆ ನೋಡಿ. ಅದು ಸುಮ್ಮನೆ ಒಂದು ಡಿಸೈನ್ ಅಲ್ಲ, ಅದು ನಿಮ್ಮ KEA ಅಕೌಂಟ್ಗೆ ಒಂದ್ ರೀತಿ ಡಿಜಿಟಲ್ ಬೀಗದ ಕೈ ಇದ್ದಾಗೆ. ಅದನ್ನ ಯಾರಾದರೂ ಸ್ಕ್ಯಾನ್ ಮಾಡಿದ್ರೆ ಸಾಕು, ನಿಮ್ಮ ಇಡೀ ಅಪ್ಲಿಕೇಶನ್ ಓಪನ್ ಆಗ್ಬಿಡುತ್ತೆ. ಸರಳವಾಗಿ ಹೇಳಬೇಕಂದ್ರೆ ನಿಮ್ಮ ಕ್ಯೂ ಆರ್ ಕೋಡ್ ಮತ್ತೆ ಕ್ಲೇಮ್ ಸ್ಲಿಪ್ ಎರಡೂ ನಿಮ್ಮ ಎ ಟಿ ಎಂ ಪಿನ್ ಅಥವಾ ಆನ್ಲೈನ್ ಬ್ಯಾಂಕಿಂಗ್ ಪಾಸ್ವರ್ಡ್ ಇದ್ದಾಗೆ. ಅದನ್ನ ಯಾರ ಜೊತೆ ಆದ್ರೂ ಶೇರ್ ಮಾಡ್ತೀರಾ? ಖಂಡಿತ ಅಲ್ವಾ? ಹಾಗೇನೆ ಇದನ್ನೂ ಅಷ್ಟೇ ಸೀಕ್ರೆಟ್ ಆಗಿಡ್ಬೇಕು. ನೋಡಿ, KEA ಕೂಡ ಇದನ್ನ ತುಂಬಾ ಸ್ಪಷ್ಟವಾಗಿ ಹೇಳಿದೆ. ಅಫಿಷಿಯಲ್ ವಾರ್ನಿಂಗ್ ಇದು. ಇದನ್ನು ಹಂಚ್ಕೊಂಡ್ರೆ KEA ಜವಾಬ್ದಾರನಾಗಿರುವುದಿಲ್ಲ. ಅಂದ್ರೆ ನಿಮ್ಮ ಲಾಗಿನ್ ಡೀಟೇಲ್ಸ್ ಶೇರ್ ಮಾಡಿ ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ಅವರೇನೂ ಜವಾಬ್ದಾರಿ ತಗೊಳ್ಳಲ್ಲ. ಪೂರ್ತಿ ಜವಾಬ್ದಾರಿ ನಿಮ್ಮದೇ ಆಗಿರುತ್ತೆ. ಸೊ ಹುಷಾರಾಗಿರಿ. ಸರಿ, ಈಗ ಮುಂದಿನ ವಿಷಯ. ಇದು ಎಲ್ಲರಿಗೂ ಅಪ್ಲೈ ಆಗಲ್ಲ, ಆದ್ರೆ ಯಾರೆಲ್ಲ ವಿಶೇಷ ಮೀಸಲಾತಿ ಅಂದ್ರೆ ಸ್ಪೆಷಲ್ ರಿಸರ್ವೇಷನ್ ಕ್ಯಾಟಗರಿಗಳಲ್ಲಿ ಬರ್ತಾರೋ ಅವರಿಗೆ ಇದು ಬಹಳ ಮುಖ್ಯ. ನಿಮಗಿರೋ ಸ್ಪೆಸಿಫಿಕ್ ರೂಲ್ಸ್ ಏನು ಅಂತ ಈಗ ನೋಡೋಣ. ಮುಖ್ಯವಾಗಿ ಮೂರು ಸನ್ನಿವೇಶಗಳಿವೆ, ಗಮನವಿಟ್ಟು ಕೇಳಿ. ಮೊದಲನೇದು, ನೀವು ಕ್ಲಾಸ್ ಎ ಅಥವಾ ವೈ ಕ್ಯಾಟಗರಿನಲ್ಲಿದ್ದು ಅದರ ಜೊತೆಗೆ ಬೇರೆ ಯಾವುದಾದ್ರೂ ರಿಸರ್ವೇಷನ್ ಕ್ಲೇಮ್ ಮಾಡ್ತಿದ್ರೆ ಆಗ ನೀವು ವೆರಿಫಿಕೇಷನ್ಗೆ ಹೋಗಲೇಬೇಕು. ಎರಡನೇದು, ಎನ್ಆರ್ಐ ರಿಸರ್ವೇಷನ್ ಇರೋವರು ನೀವು ಕೂಡ KEA ವೆರಿಫಿಕೇಷನ್ಗೆ ಕಂಪಲ್ಸರಿಯಾಗಿ ಅಟೆಂಡ್ ಆಗಬೇಕು. ಇನ್ನು ಮೂರನೇದು, Saint John's reservation claim ಮಾಡೋವರು ನೀವು ಎರಡು ಕಡೆ ವೆರಿಫಿಕೇಷನ್ ಮಾಡಿಸಬೇಕು, ಒಂದು Saint John's ಕಾಲೇಜಲ್ಲಿ, ಇನ್ನೊಂದು KEA ಸೆಂಟರ್ನಲ್ಲಿ. ಸರಿ, ಎಲ್ಲ ಪ್ರಾಸೆಸ್ ಮುಗ್ತು, ಕ್ಲೇಮ್ ಸ್ಲಿಪ್ ಕೈಗೆ ಬಂತು. ಆದ್ರೆ ಅದರಲ್ಲೇನೋ ಮಿಸ್ಟೇಕ್ ಇರೋದು ಆಮೇಲೆ ಗೊತ್ತಾದ್ರೆ ಅಯ್ಯೋ ಈಗೇನ್ ಮಾಡೋದು ಅಂತ ಟೆನ್ಷನ್ ಆಗ್ಬೇಡಿ. ಅದಕ್ಕೂ ಒಂದು ಸಿಂಪಲ್ ಸೊಲ್ಯೂಷನ್ ಇದೆ. ಒಂದು ವೇಳೆ ನಿಮ್ಮ ಕ್ಲೇಮ್ ಸ್ಲಿಪ್ಪಲ್ಲಿ ಏನಾದರೂ ತಪ್ಪಿದ್ರೆ ಅದನ್ನ ಸರಿ ಮಾಡಿಸೋಕಿರೋ ಒಂದೇ ದಾರಿ ನೇರವಾಗಿ KEA ಆಫೀಸ್ಗೆ ಹೋಗೋದು. ಹೋಗುವಾಗ ಯಾವ ತಪ್ಪನ್ನ ಸರಿಪಡಿಸ್ಬೇಕೋ ಅದಕ್ಕೆ ಸಂಬಂಧಪಟ್ಟ ಸಪೋರ್ಟಿಂಗ್ ಡಾಕ್ಯುಮೆಂಟ್ಸ್ ತಗೊಂಡು ಹೋಗಿ. ಅಲ್ಲಿರೋ ಅಧಿಕಾರಿಗಳಿಗೆ ನಿಮ್ಮ ಸಮಸ್ಯೆ ಏನು ಅಂತ ನೀಟಾಗಿ ತಿಳಿಸಿ. ಆದ್ರೆ ಇಲ್ಲೊಂದು ವಿಷಯವನ್ನ ನೆನ್ಪಲ್ಲೇ ಇಟ್ಕೋಬೇಕು. KEA ನಿಮ್ ರಿಕ್ವೆಸ್ಟನ್ನ ಖಂಡಿತ ನೋಡ್ತಾರೆ, ಆದರೆ ಎಲ್ಲಾ ತಪ್ಪುಗಳನ್ನು ಸರಿಪಡಿಸ್ತಾರ ಅನ್ನೋ ಗ್ಯಾರಂಟಿ ಇಲ್ಲ. ನಿಮ್ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕಾ ಆಗಿದ್ದು ರೂಲ್ಸ್ ಪ್ರಕಾರ ಅದನ್ನ ಚೇಂಜ್ ಮಾಡೋಕೆ ಅವಕಾಶ ಇದ್ರೆ ಮಾತ್ರ ಅವರದನ್ನ ಸರಿಪಡಿಸೋಕೆ ಪ್ರಯತ್ನ ಮಾಡ್ತಾರೆ. ಹಾಗಾದ್ರೆ ಈಗ ನಿಮ್ಮ ವೆರಿಫಿಕೇಷನ್ ಫೈಲ್ ರೆಡಿಯಾಗಿದೆ ಅಂತಾನೆ ಅರ್ಥ. ಹೊರಡೋ ಮುನ್ನ ಒಂದೇ ಒಂದ್ಸಾರಿ ಕೊನೇ ಬಾರಿಗೆ ಎಲ್ಲವನ್ನೂ ಚೆಕ್ ಮಾಡ್ಕೊಳ್ಳಿ. ಒಂದು ಮಾತಿದೆ ಅಲ್ವಾ, ಸರಿಯಾದ ಸಿದ್ಧತೆ ಇದ್ರೆ ಅರ್ಧ ಗೆದ್ದ ಹಾಗೆ ಅಂತ. ಈ ತಯಾರಿಯೊಂದಿಗೆ ನೀವು ಯಾವುದೇ ಟೆನ್ಷನ್ ಇಲ್ಲದೆ ಪೂರ್ತಿ ಕಾನ್ಫಿಡೆನ್ಸ್ನಿಂದ ಈ ಪ್ರಕ್ರಿಯೆನ ಮುಗಿಸ್ಬೋದು. ಎಲ್ಲರಿಗೂ ಆಲ್ the best.